ಇದೇನಾ bjp ನಾಯಕರ ಬಂಡವಾಳ? ರಾಜ್ಯ ಕಾಂಗ್ರೆಸ್ನಿಂದ ಸೂಕ್ಷ್ಮ ಸಂದೇಶ. ಬಿಜೆಪಿಗರ ಮುಖವಾಡ ಬಟಾಬೈಲು. ಪಾಕಿಸ್ತಾನ ಯುದ್ಧ, ದೇಶದ ಭದ್ರತೆಯ ವಿಷಯದಲ್ಲಿ ಕೇಂದ್ರ bjp ಸರ್ಕಾರದ ನಿಲುವೇನೋ? ಅಧಿಕಾರ ರಾಜಕೀಯಕ್ಕಾಗಿ bjp ನಾಯಕರು ಮಾಡ್ತಿರೋದಾದ್ರೂ ಏನೋ? ರಾಜ್ಯ congress ಮಾಡಿರೋ ಆ ಲಿಸ್ಟ್ನಲ್ಲಿರೋ ಪಾಯಿಂಟ್ಸ್ ಆದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಅಧಿಕಾರ ಮತ್ತು ರಾಜಕೀಯ ಲಾಭಕ್ಕಾಗಿ bjp ನಾಯಕರು ಸುಳ್ಳು ಪೊಳ್ಳುಗಳನ್ನ ಸಮಾಜದಲ್ಲಿ ಬಿತ್ತುತ್ತಿದ್ದಾರೆ. ಮೂಡ ಪ್ರಕರಣ, ವಕ್ಫ್ ಭೂಮಿ ಪ್ರಕರಣ, ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣದಲ್ಲಿ bjp ರಾಜಕೀಯ ಲಾಭಕ್ಕಾಗಿ ಇಳಿದಿದೆಯಾ ಅನ್ನೋ ಅನುಮಾನಗಳು ಕಾಡ್ತಿವೆ. ನಿಮ್ಗೆ ಗೊತ್ತಿರಲಿ, ಮೂಡ ಪ್ರಕರಣದಲ್ಲಿ bjp ರಾಜ್ಯಾಧ್ಯಕ್ಷ B Y Vijayendra Bengaluru to Mysuru ಪಾದಯಾತ್ರೆ ಮಾಡಿದ್ರು. ಆ ಮೂಲಕ ವೈಯಕ್ತಿಕ ಇಮೇಜ್ ಬಿಲ್ಡ್ ಮಾಡ್ಕೊಂಡ್ರೆ ವಿನಃ siddaramaiah ವಿರುದ್ಧ ಆರೋಪವನ್ನ ಪ್ರೂವ್ ಮಾಡೋದಕ್ಕಾಗಿಲ್ಲ. ಇನ್ನು ವಕ್ಫ್ ಹೋರಾಟದಲ್ಲೂ ಯತ್ನಾಳ್ ಮತ್ತು ಬಿ ವೈ vijayendra ಮಧ್ಯೆ ಜಟಾಪಟಿ ನಡೀತೆ ವಿನಃ ರಾಜ್ಯ ಸರ್ಕಾರಕ್ಕೆ ಏನೂ ಆಗಿಲ್ಲ. ಪರಿಸ್ಥಿತಿ ಹೀಗಿರುವಾಗಲೇ ಪಹಲ್ಗಾಮ್ ಉಗ್ರ ದಾಳಿಯಲ್ಲಿ ಇಪ್ಪತ್ತಾರು ಮಂದಿ ಪ್ರವಾಸಿಗರು ಉಸಿರು ಚೆಲ್ಲಿದ್ರು. ಅದರಲ್ಲೂ ಹಿಂದೂ ಮುಸ್ಲಿಂ ಅನ್ನು ಲಾಭ ಗಿಟ್ಟಿಸಿಕೊಳ್ಳಲು bjp ಮುಂದಾಗಿದೆ ಅಂತೇಳಿ congress ನಾಯಕರು ಆರೋಪ ಮಾಡಿದ್ರು. ಅಷ್ಟೇ ಅಲ್ಲ, modi ಪಾಕ್ ವಿರುದ್ಧ ಪ್ರತೀಕಾರಕ್ಕೆ ಮುಂದಾಗಿದ್ದಾರೆ. ಇತ್ತ modi ಸೇನಾ ಮುಖ್ಯಸ್ಥರ ಜೊತೆ ಹೈ ಲೆವೆಲ್ ಮೀಟಿಂಗ್ ಮಾಡಿದ್ದನ್ನ ಇದೀಗ ರಾಜ್ಯ congress ಘಟಕ ಹಂಗಿಸಿ ಟ್ವೀಟ್ ಮಾಡಿದೆ. ಹಾಗಾದ್ರೆ ಕಾಂಗ್ರೆಸ್ನ ಆ ಟ್ವೀಟ್ ದಾಳಿ ಹೇಗಿದೆ ಗೊತ್ತಾ? ಅದನ್ನ ಒಂದೊಂದಾಗಿ ತೋರಿಸ್ತೀವಿ ನೋಡಿ. Congress point number one, high level secret meeting. ಇತ್ತೀಚೆಗೆ ಪ್ರಧಾನಿ modi ದೇಶದ ಸೇನಾ ಮುಖ್ಯಸ್ಥರುಗಳ ಜೊತೆ ಸೀಕ್ರೆಟ್ ಮೀಟಿಂಗ್ ಮಾಡಿದ್ರು. ಪಾಕಿಸ್ತಾನಕ್ಕೆ ಪುಕಪುಕ ಶುರುವಾಗಿದೆ, ಯಾವುದೇ ಕ್ಷಣದಲ್ಲಿ modi ಪ್ರತೀಕಾರ ತೀರಿಸಿಕೊಳ್ತಾರೆ ಅನ್ನೋ ಸುದ್ದಿಯಾಗಿತ್ತು. ಆದ್ರೆ ಇದೇ ವಿಡಿಯೋವನ್ನ ಟ್ವೀಟ್ ಮಾಡಿರೋ ರಾಜ್ಯ congress ಹತ್ತಾರು ಕ್ಯಾಮೆರಾಗಳ ಮುಂದೆ ಇದ್ಯಾವ ಹೈ ಲೆವೆಲ್ ಸೀಕ್ರೆಟ್ ಮೀಟಿಂಗ್ ಅಂತೇಳಿ ಪ್ರಶ್ನೆ ಮಾಡಿದೆ. Congress ಪಾಯಿಂಟ್ ನಂಬರ್ ಟೂ, ದೇಶದ ಭದ್ರತೆಯನ್ನ ಕಡೆಗಣಿಸಿದ modi ಸರ್ಕಾರ ಅಂತೇಳಿ ರಾಜ್ಯ congress ಟ್ವೀಟ್ ಮಾಡಿದೆ. ಅಷ್ಟೇ ಅಲ್ಲ, ಈ ಹಿಂದಿನ ಯುಪಿಎ ಸರ್ಕಾರದಲ್ಲಿ ದೇಶದ ಭದ್ರತೆಗಾಗಿ ಬಜೆಟ್ನಲ್ಲಿ ಒಟ್ಟು ಜಿಡಿಪಿಯ ನಾಲ್ಕು ಪರ್ಸೆಂಟ್ ಹಣವನ್ನ ಮೀಸಲಿಟ್ಟಿತ್ತು. ಆದ್ರೀಗ modi ನೇತೃತ್ವದ ಎನ್ಡಿಎ ಸರ್ಕಾರ ದೇಶದ ಭದ್ರತೆಗೆ ಒಟ್ಟು ಜಿಡಿಪಿಯ ಎರಡು ಪಾಯಿಂಟ್ ಮೂರು ಪರ್ಸೆಂಟ್ ಹಣವನ್ನ ಮೀಸಲಿಟ್ಟಿದೆ ಅನ್ನೋ ಪೋಸ್ಟರ್ ಅನ್ನು ಹಂಚಿಕೊಂಡಿರೋ ರಾಜ್ಯ congress ನಿಜವಾದ ದೇಶ ರಕ್ಷಕರು ಯಾರು ಅಂತೇಳಿ ಪ್ರಶ್ನೆ ಮಾಡಿದೆ. Congress ಪಾಯಿಂಟ್ ನಂಬರ್ ತ್ರೀ, ತಾಲಿಬಾನಿಗಳ ಜೊತೆ ಭಯೋತ್ಪಾದನಾ ನಿಗ್ರಹದ ಚರ್ಚೆ. modi ಸರ್ಕಾರದಿಂದ ತಾಲಿಬಾನಿಗಳ ಜೊತೆ ಕೂತು ಭಯೋತ್ಪಾದನಾ ನಿಗ್ರಹದ ಚರ್ಚೆ ಅಂತೇಳಿ ರಾಜ್ಯ congress ಟ್ವೀಟ್ ಮಾಡಿದೆ. ಇದೇ ಟ್ವೀಟ್ನಲ್ಲಿ ಪೋಸ್ಟರ್ ಒಂದನ್ನು ಹಂಚಿಕೊಂಡಿದ್ದು ಅದರಲ್ಲಿ ಹೀಗಿದೆ: ಅಂದು bjp ಸರ್ಕಾರದ ಬಜೆಟ್ನಲ್ಲಿ ತಾಲಿಬಾನಿಗಳ ನೇತೃತ್ವದ ಸರ್ಕಾರಕ್ಕೆ ಇನ್ನೂರು ಕೋಟಿ ರೂಪಾಯಿ ಹಣ ಮೀಸಲಿಟ್ಟಿತ್ತು ಕೇಂದ್ರ ಸರ್ಕಾರ. ಆದ್ರೀಗ ತಾಲಿಬಾನಿಗಳ ಜೊತೆ ಕೂತು ಭಯೋತ್ಪಾದನಾ ನಿಗ್ರಹದ ಕುರಿತು modi ಸರ್ಕಾರದಿಂದ ಚರ್ಚೆ ಅಂತೇಳಿ ವ್ಯಂಗ್ಯವಾಡಿದೆ. Congress point number four, Commonwealth ಹಗರಣ ಸುಳ್ಳು. ಈ ಹಿಂದಿನ ಯುಪಿಎ ಸರ್ಕಾರದ ಮೇಲೆ bjp ನಾಯಕರು ಹೊರಿಸಿದ್ದ ಆರೋಪಗಳು ಒಂದ ಎರಡ.
ಆದ್ರೀಗ ಕಾಮನ್ವೆಲ್ತ್ ಹಗರಣದ ಆರೋಪ ಸುಳ್ಳಾಗಿದೆ. ಸುಳ್ಳು ಆರೋಪ ಹೊರಿಸಿ ತೇಜೋವಧೆ, ಫೇಕ್ ಫ್ಯಾಕ್ಟರಿಯ ಮೂಲಕ ಅಪಪ್ರಚಾರ, ಇದೇ ಬಿಜೆಪಿಯ ಬಂಡವಾಳ ಅಂತೇಳಿ ರಾಜ್ಯ congress ಟ್ವೀಟ್ ಮಾಡಿ ಕಿಡಿಕಾರಿದೆ. ಇದೇ ಟ್ವೀಟ್ನಲ್ಲಿ ಒಂದು ಪೋಸ್ಟರ್ ಅನ್ನ ಕೂಡ ಹಂಚಿಕೊಂಡಿರೋ ರಾಜ್ಯ congress, bjp ಸುಳ್ಳಿನ ಅಸ್ತ್ರದ ಸತ್ಯ ಬಯಲು, ಕಾಮನ್ವೆಲ್ತ್ ಹಗರಣದ ಸುಳ್ಳು, ಪ್ರಕರಣ ದಾಖಲಿಸಿ ಪೇಚಿಗೆ ಸಿಲುಕಿದ ಫೇಕ್ bjp, ಭ್ರಷ್ಟಾಚಾರ ಸಾಬೀತಿಗೆ ಪುರಾವೆಗಳಿಲ್ಲ ಎಂದ ಇಡಿ ಸಿಬಿಐ ಅಂತೇಳಿ ರಾಜ್ಯ congress bjp ಸುಳ್ಳನ್ನ ಜಗಜ್ಜಾಹೀರು ಮಾಡಿದೆ. Congress point number five, Suhas Shetty ಹತ್ಯೆ ಪ್ರಕರಣಕ್ಕೆ ಟ್ವಿಸ್ಟ್. ಸುಹಾಸ್ ಶೆಟ್ಟಿಯ ಹತ್ಯೆಯ ಬಗ್ಗೆ ಮೃತನ ತಂದೆ tv nine ಕನ್ನಡಕ್ಕೆ ಪ್ರತಿಕ್ರಿಯಿಸಿದ್ರು. ಮಕ್ಕಳ ಸಾವಾದಾಗ ನಾಯಕರು ನಾಲ್ಕು ದಿನ ಬಂದು ಹೋಗ್ತಾರೆ, ಜೀವನ ಪೂರ್ತಿ ಅಪ್ಪ ಅಮ್ಮ ಆದ ನಾವು ಕೊರಗಬೇಕು, ರಾಜಕೀಯ ಲಾಭಕ್ಕೆ ಹಿಂದೂ ಕಾರ್ಯಕರ್ತರನ್ನ ಬಳಸಿಕೊಳ್ತಿದ್ದಾರೆ ಅಂತೇಳಿ ಹೇಳಿಕೆ ಕೊಟ್ಟಿದ್ರು. ಇದೇ ವಿಡಿಯೋವನ್ನ ಟ್ವೀಟ್ ಮಾಡಿರೋ ರಾಜ್ಯ congress ಬಿಜೆಪಿಯನ್ನ ತರಾಟೆಗೆ ತಗೊಂಡಿದೆ. ಹೆಣ ಬಿದ್ರೆ ಸಾಕು, ಅದನ್ನ ರಾಜಕೀಯಗೊಳಿಸಿ ಪ್ರಕ್ಷುಬ್ಧ ವಾತಾವರಣ ನಿರ್ಮಿಸಿ ಲಾಭ ಪಡೆಯುವ ನೀಚ ಬುದ್ಧಿ ಬಿಜೆಪಿಗರ ರಕ್ತದಲ್ಲೇ ಬಂದ್ಬಿಟ್ಟಿದೆ. ಈಗ ಮಂಗಳೂರಿನ ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣದಲ್ಲೂ ಬಿಜೆಪಿಯ ಈ ಪರಿಪಾಠ ಮುಂದುವರೆದಿದೆ ಅಂತೇಳಿ ರಾಜ್ಯ congress ಟ್ವೀಟ್ ಮಾಡಿದೆ. ಅಷ್ಟೇ ಅಲ್ಲ, bjp ನಾಯಕರು ಬಡ ಮಧ್ಯಮ ವರ್ಗದವರ ಮಕ್ಕಳ ತಲೆಗೆ ಕೋಮು ವಿಷ ತುಂಬಿ ಪ್ರಚೋದಿಸಿ ಅಪರಾಧ ಕೃತ್ಯಗಳಿಗೆ ಪ್ರೇರೇಪಿಸಿ ಅವರನ್ನ ನಡುನೀರಲ್ಲಿ ಕೈಬಿಟ್ಟು ಈ ರೀತಿಯ ಕೊಲೆಗಳಾದಾಗ ನಮ್ಮ ಕಾರ್ಯಕರ್ತ ಎಂದು ಬೀದಿಗಿಳಿದು ಅಬ್ಬರಿಸುವುದೇ ಹಿಂದುತ್ವದ ರಕ್ಷಣೆಯೇ. ರೌಡಿ ಶೀಟರ್ ಒಬ್ಬನ ಹತ್ಯೆ ಪ್ರಕರಣದ ತನಿಖೆಯಲ್ಲಿ ಹಲವು ಆಯಾಮಗಳಿರ್ತವೆ. ಪ್ರಕರಣವನ್ನ ಭೇದಿಸಿ ಆರೋಪಿಗಳನ್ನ ಬಂಧಿಸಿ ಶಿಕ್ಷೆ ಕೊಡಿಸುವಷ್ಟು ನಮ್ಮ ಪೊಲೀಸ್ ಇಲಾಖೆ ಸಮರ್ಥವಾಗಿದೆ. ಕೊಲೆಗಳನ್ನ, ಆತ್ಮಹತ್ಯೆಗಳನ್ನ ರಾಜಕೀಯಗೊಳಿಸಿ ಹಿಂದುತ್ವದ ಹೆಸರಲ್ಲಿ ಹುಯಿಲೆಬ್ಬಿಸಿ ಶಾಂತಿ ಕದಡಿ ಕೋಮುಗಲಭೆ ಸೃಷ್ಟಿಸಿ ಸಮಾಜವನ್ನ ಒಡೆಯುವ ನಿಮ್ಮ ನೀಚ ಬುದ್ಧಿಗೆ ರಾಜ್ಯದ ಜನ ಚುನಾವಣೆಯಲ್ಲಿ ಉತ್ತರ ನೀಡಿದ್ದಾರೆ ಅಂತೇಳಿ ರಾಜ್ಯ congress ಟ್ವೀಟ್ ಮಾಡಿದೆ. ಹಾಗಾದ್ರೆ ರಾಜ್ಯ congress ಎತ್ತಿರೋ ಈ ಗಂಭೀರ ಪ್ರಶ್ನೆಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.